ತೋಳ್ ತುಂಬ ತಾಕತ್ತಿರೋ ತಕರಾರು ಮಾಡಲ್ಲ, ಎದೆ ತುಂಬ ನಿಯತ್ತಿರೋ ಗುಲಾಮಾಗಿರಲ್ಲ. ಗೂಳಿ ಸೈಲೆಂಟ್ ಆಗೈತೆ ಅಂತ ಗಾಂಚಲಿ ಮಾಡಿದ್ರೆ ಗುದ್ದೋಟ್ಗೆ ಗೂಗಲ್ ಹುಡುಕ್ರು ಟ್ರೀಟ್ಮೆಂಟ್ ಸಿಗಲ್ಲ. ಜೈ ಗಿಲ್ಲಿ.
ಏ
ನಾನು ಹಾಕೋದು ಕಾಕಿ, ತಪ್ಪು ಮಾಡೋರ್ಗೆ ಹಾಕೊಡ್ತೀನಿ ಜಾಕಿ. ಜಾಸ್ತಿ ನಿಗ್ರಾದ್ರೆ ತೂತಿರೋ ಕಡೆ ಎಲ್ಲ ತುರುಕ್ತೀನಿ ತುಪಾಕಿ.
ಏಯ್ ಸೂಪರ್ ಬಂಗಾರ. ನೀ ಕೈ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ವಿನೋದ್.
ವಿನೋದ್, ಸೂಪರ್ ಹೆಸರು. ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಬಿಗ್ ಬಾಸಲ್ಲಿ ಚೆನ್ನಾಗಿ ಯಾರು ಆಡ್ತಿದ್ದಾರೆ?
ಗಿಲ್ಲಿ.
ಗಿಲ್ಲಿ.
ಹ್ಞೂ.
ಗಿಲ್ಲಿ ಬಿಟ್ಟರೆ ಇನ್ಯಾರು ಚೆನ್ನಾಗಿ ಆಡ್ತಿದ್ದಾರೆ?
ಗಿಲ್ಲಿ ಒಬ್ಬರೇ ನನಗೆ.
ನಿಮಗಿಷ್ಟ? ಹಾಂ ಹಾಂ. ಈಗ ನಿಮಗೂ ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಇಷ್ಟ ಇದೆಯಾ?
ಹಾಂ.
ಇಷ್ಟ ಇದೆಯಾ? ಇಷ್ಟ ಇದ್ದರೆ ಏನಾದ್ರು ಒಂದು ಟ್ಯಾಲೆಂಟ್ ಇರ್ಬೇಕು. ಬಿಗ್ ಬಾಸ್ಗೆ ಹೋಗ್ಬೇಕು ಅಂದರೆ ಒಂದು ಆಡಬೇಕು, ಒಂದು ನಾಟಕ ಮಾಡಬೇಕು, ಒಂದು ಡ್ಯಾನ್ಸ್ ಮಾಡಬೇಕು, ಒಂದು ಪಲ್ಟಿ ಹೊಡಿಬೇಕು, ಏನಾರು ಒಂದು ಗೊತ್ತಿಲ್ಲ.
ಹಾಂ.
ನಿಮ್ಗೆ ಏನು ಗೊತ್ತಿತ್ತು ಟ್ಯಾಲೆಂಟು?
ನನಗೆ ಡೈಲಾಗು.
ಡೈಲಾಗ್ ಯಾವ್ದಾರು ಒಂದು ಡೈಲಾಗ್ ಕೊಡಿರಿ ನೋಡೋಣ. ಮತ್ತೆ ಎರಡು ಬೈಕ್ ಜೊತೆಗಿರಲ್ಲ. ಅಯ್ಯಯ್ಯೋ ನಮ್ಮದು.
ತೋ ತೋಳ್ ತುಂಬ ತಾಕತ್ತಿರೋ ತಕರಾರು ಮಾಡಲ್ಲ, ಎದೆ ತುಂಬ ನಿಯತ್ತಿರೋ ಗುಲಾಮಾಗಿರಲ್ಲ. ಗೂಳಿ ಸೈಲೆಂಟ್ ಆಗೈತೆ ಅಂತ ಗಾಂಚಲಿ ಮಾಡಿದ್ರೆ ಗುದ್ದೋಟ್ಗೆ ಗೂಗಲ್ ಹುಡುಕ್ರು ಟ್ರೀಟ್ಮೆಂಟ್ ಸಿಗಲ್ಲ. ಜೈ ಗಿಲ್ಲಿ.
ಏ ಇದು ಯಾವ ಸಿನಿಮಾದಿದು? ಹಂಗೆ ಹಿಡ್ಕೊರಿ ಬ್ರದರು.
ಧೃ ಪೊಗರು.
ಪೊಗರು. ಬೇರೆ ಇನ್ಯಾವ್ದಾರು ಆ್ಯಕ್ಟ್ರದೊಂದು ಹಂಗೆ ಡೈಲಾಗ್ ಕೊಡಿರಿ ನೋಡೋಣ. ನಿಮ್ಮ ಡೈಲಾಗಲ್ಲಿ ಫೇಮಸ್.
ನಾನು ಹಾಕೋದು ಕಾ ನಾನು ಹಾಕೋದು ಕಾಕಿ, ತಪ್ಪು ಮಾಡೋರ್ಗೆ ಹಾಕೊಡ್ತೀನಿ ಜಾಕಿ. ಜಾಸ್ತಿ ನಿಗ್ರಾದ್ರೆ ತೂತಿರೋ ಕಡೆ ಎಲ್ಲ ತುರುಕ್ತೀನಿ ತುಪಾಕಿ.
ಏಯ್ ಸೂಪರ್ ಬಂಗಾರ. ನೀ ಕೈ ತೆಗಿಬೇಡಕನಪ್ಪ. ಇನ್ನು ನೆಕ್ಸ್ಟ್ ಇನ್ಯಾವ್ದಾರು ಒಂದು ಇರೋದು ಹೇಳು. ಸಕ್ಕ ಡೈಲಾಗೆಲ್ಲ ಫೇಮಸ್ ಆಗ್ತೀಯ ಅನ್ಸುತ್ತೆ. ಹ್ಞೂ. ದರ್ಶನ್ ಅವ್ರದ್ದು ಯಾವ್ದಾರು ಗೊತ್ತಿದೆಯಾ ನಿನಗೆ?
ಏಯ್ ಕೆಡ್ಬರೇಸ್, ಆನೆ ನಡೆದಿದ್ದ ದಾರಿ ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕೋ.
ಓ ಹೌದು, ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ಬರ್ತಾ ಇದ್ದೀನಿ.
ಹನ್ನೆರಡನೇ ತಾರೀಕು ಡಿಸೆಂಬರ್ ಬರ್ತಾನೆ, ಕಟ್ಟಾಕೋ.
ತಾಕತ್ತಿದ್ರೆ. ಹಾಂ, ಸುದೀಪ್ ಅವ್ರದ್ದು ಯಾವ್ದಾರು ಒಂದು ತಗೊಳ್ಳಿ.
ತಾಕತ್ತಿದ್ರೆ.
ಮದಕರಿ. ಮದಕರಿ ಯಾವ್ದಾರು ನೆನ್ಪಿಟ್ಟು. ಏಯ್ ಬೆಂಕಿ ಕಣ. ಹಾಂ, ಅದು ತಗೋ. ಅದು ದ ಯಾವ ಎಸ್ದು ಎಸ್ದು ಅಂತ ತಗೊಳ್ಳಿ.
ನಾನು ಬರೋರ್ಗು ಮಾತ್ರ ಬೇರೆಯವ್ರವ, ನಾನು ಬಂದಮೇಲೆ ನಂದೇ ಅವ.
ಹಾಂ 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 ಹಾಂ. ಈಗ ನಿಮಗೆ ಈ ಥರ ಡೈಲಾಗ್ ಎಲ್ಲ ಯಾಕೆ ಇಷ್ಟ? ಸಿನಿಮಾ ಆಸಕ್ತಿ ನಿಮ್ಗೆ ಏನಾರು ಇದೆಯಾ? ಸಿನಿಮಾಗೆ ಹೋಗ್ಬೇಕು ಅಂತ ಸ್ವಲ್ಪ ಬಾಯ ಹತ್ರ ಕಡೆ ಮೈಕ್ ಹೇಳ್ಕೊಳ್ರಿ ನೀವು ಕರೆಕ್ಟಾಗಿ.
ಹಾಂ, ಹೌದು,
ಯಾಕೋ ಸಿನಿಮಾಗೆ ಹೋಗ್ಬೇಕು ಅಂತ ಆಸಕ್ತಿ ಏನಾರು ಆ ನಾಟಕ ಗಿಟ್ಕ ಎಲ್ಲಾರು ಮಾಡಿದ್ದೀರಾ? ಏನೇ ನಾಟಕ ಮಾಡಿದ್ದೀರಾ?
ಮಾಡಿದ್ವಿ ಸ್ಕೂಲಲ್ಲೆಲ್ಲ.
ಸ್ಕೂಲೆಲ್ಲ ಮಾಡಿದ್ದೀರಾ? ಎಷ್ಟು ಓದಿದ್ದೀರಾ?
I T I second year.
I T I ಓದಿದ್ದೀರಾ? ಈಗ ನಿಮಗೆ ತುಂಬ ಇಷ್ಟವಾಗಿದ್ದು ಗಿಲ್ಲಿ.
ಹ್ಞೂ.
ಗಿಲ್ಲಿ ಬಿಟ್ಟರೆ ಯಾರು ಚೆನ್ನಾಗಿ ಆಡ್ತಾರೆ?
ಗಿಲ್ಲಿ ಬಿಟ್ಟರೆ
ಇನ್ಯಾರು ಆಡ್ ಚೆನ್ನಾಗಿ?
ಹನುಮಂತ.
ಹಾಂ, ಹನುಮಂತು ಹೋದ್ಸರೆ ಹೊಂಟದ.
ಹನುಮಂತು.
ಹ್ಞೂ ಹ್ಞೂ. ಈಗ ಗಿಲ್ಲಿ ಯಾಕೆ ಗೆಲ್ಲಬೇಕು? ಗಿಲ್ಲಿ ಯಾಕೆ ಗೆಲ್ಬೇಕಪ್ಪ?
ಅವರು ಬಡವರು ಇದರಿಂದ ಬಂದಿದ್ದಾರೆ, ಅದಕ್ಕೆ ಅವ್ರು ಲೈಕ್ ಆಗಿದ್ದಾರೆ ನಮಗೆ.
ಅದಕ್ಕೆ ಲೈಕ್ ಆಗಿದ್ದಾರೆ. ನೀವು ಬಡತನದಿಂದ ಬಂದವರು, ಅದಕ್ಕೆ ಅರ್ಥ ಆಗ್ತಿದೆ.
ಹಾಂ.
ಹಾಂ, ಅಂದರೆ ಅವನು ಆಟ ಆಡಲ್ಲ, ಬರೀ ಡೈಲಾಗ್ ಕೊಡ್ಕೊಂಡು ನಿಂತವನು, ಅವನೇನು ಆಡಲ್ಲ ಅಂತ ಹೇಳ್ತಾರಲ್ಲ, ಅದು ಹೆಂಗೆ ಗೆಲ್ತಾನೆ ಮತ್ತು ಅವನು?
ಅವ್ರ ಪಕ್ಕ ಗಣ್ ಖಂಡಿತ ಗೆಲ್ತಾರೆ. ಅವರು ಇರೋ ಹಾಂ ಅವ್ರ ಶ್ರಮದಿಂದ ಬಂದಿದ್ದಾರೆ, ಅದಕ್ಕೆ ಗೆಲ್ತಾರೆ.
ಪಕ್ಕಾ ಖಂಡಿತ ಗೆದ್ದೇ ಗೆಲ್ತಾರೆ ನಿಮ್ಮ ಪ್ರಕಾರ. ಏಂತ್ರಿಂದ ಬಂದಿದ್ದಾರೆ?
ಶ್ರಮದಿಂದ ಬಂದಿದ್ದಾರೆ ಚಿಕ್ಕ ವಯಸ್ಸಲ್ಲಿ.
ಏನೇನೋ ಕಷ್ಟ ಪಟ್ಕೊಂಡು ಬಂದಿದ್ದಾರೆ, ಅದಕ್ಕೆ ಗೆಲ್ತಾರೆ.
ಹ್ಞೂ ಹ್ಞೂ ಅದಕ್ಕೆ ಗೆಲ್ತಾರೆ ಅಂತ ಅನ್ಸ ಅನಿಸುತ್ತೆ ನಿಮಗೆ.
ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ.
ಹಾಂ ಹಾಂ. ಈಗ ನಿಮಗೆ ಬಿಗ್ ಬಾಸಲ್ಲಿ ಹೋದರೆ, ಈಗ ನೀವು ನಿಮ್ಮನ್ನೇ ಬಿಗ್ ಬಾಸ್ ಕಳಿಸ್ರು ಅಂತ ಇಟ್ಕೊಳ್ಳಿ, ವೈಲ್ಡ್ ಕಾರ್ಡ್ ಎಂಟ್ರಿಗೆ, ಅಲ್ಲಿ ಹೋಗಿ ಏನು ಮಾಡ್ತೀರಿ ನೀವು?
ಹಾಂ,
ನಿಮ್ದು ಐಟಮ್ ಇಷ್ಟಕ್ಕಾಗ್ಬಿಡ್ಬೋದು, ಎಲ್ಲ ಗೇಲಿ ಮಾಡ್ಬೋದು, ಹೆಂಗೆ ಗೆಲ್ಲಕ್ಕಾಗುತ್ತೆ ನೀನು?
ಗೇಲಿ ಮಾಡೇ ಮಾಡ್ತಾರೆ ಯಾರು. ನಾವು ಅದನ್ನ ಸಹಿಸ್ಕೊಂಡು ಅರ್ಥ ಮಾಡಿಕೊಂಡು ಮುಂದುವರೆ ನಾವು ಜಯ ಸಾಧಿಸ್ತೀವಿ ಅಂತ ನಮ್ಮ ಭಾವ.
ಹಾಂ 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 ಹಾಂ. ಅಂದರೆ ಹಿಂದೆ ನೈಂಟಿ ಕಾಲದಲ್ಲಿ ಒಂದು ಕುಳ್ರದೇ ಒಂದು ಕಾಲ ಇರ್ತಿತ್ತು. ಕುಳ್ಳರು ಅಂದರೆ ಬೇಜಾರು ಮಾಡ್ಕೊಳ್ಳಿ, ಅದು ಗೊತ್ತಾಗುತ್ತೆ. ಅವಾಗೆಲ್ಲ ಇನ್ ನಿಮ್ಮ ಥರದವರೇ ಫುಲ್ಲು ಸ್ಟ್ಯಾಂಡರ್ಡು, ಅವಾಗಲೇ ಅವ್ರದ್ದೇ ಕಾಲ ಚೆನ್ನಾಗಿ ಹೋಗ್ತಿತ್ತು.
ಹ್ಞೂ
ನೋಡಿದಿರಲ್ಲ ಅವಾಗ ಹಿಂದಿನ ಕಾಲದಲ್ಲೆಲ್ಲ ಪಿಕ್ಚರ್ಗಳು, ಚಿಕ್ಕ ಚಿಕ್ಕ ಥರ ಇರೋ ಎಲ್ಲ ಸಿನಿಮಾಗಳು, ಗುರು ಶಿಷ್ಯರು ಬೇರೆ ಬೇರೆ ಸಿನಿಮಾಗಳೆಲ್ಲ ಟ್ರೆಂಡ್ ಆಗ್ತಿತ್ತು.
ಹಾಂ, ನೋಡಿದ್ದೀವಿ. ಹಾಂ, ದ್ವಾರಕೇಶು.
ಈ ಹಾಂ ದ್ವಾರಕೇಶ್ ಎಂಥ ಆಕ್ಟರ್ ಹೇಳಿದ್ರಿ, ಕರೆಕ್ಟು. ನಿಮ್ಮ ಗುರುನವರು.
ಹಾಂ,
ಈಗ ನಿಮಗೆ ಸಿನಿಮಾ ಇಂಡಸ್ಟ್ರಿಲಿ ಯಾರು ತುಂಬ ಇಷ್ಟವಾದಂಥ ಆ್ಯಕ್ಟ್ರು?
ನಮಗೆ ವಿನೋದ್ ಪ್ರಭಾಕರ್.
ವಿನೋದ್ ಪ್ರಭಾಕರು. ಎಲ್ಲೂ ಕೇಳೇ ಇರಲಿಲ್ಲ ಬ್ರದರ್. ಹೊಡೀರಿ ಚಪ್ಪಾಳೆ, ಚಪ್ಪಾಳೆ ಹೊಡೀರಿ, ಯಾರೂ ಇಲ್ಲ, ಇರಲಿ ಪರವಾಗಿಲ್ಲ, ನೀನು ಒಬ್ಬನಾರು ಇದೆಯಲ್ಲ, ಖುಷಿ ಆಯಿತು. ವಿನೋದ್ ಪ್ರಭಾಕರ್ ಯಾಕಪ್ಪ ಇಷ್ಟ?
ನಮಗೆ ಅವರೇ ಅವರು, ಯಾಕಂದರೆ ಅವ್ರ ಫಿಲಮ್ಗಳು ಯಾವುದು ಬರ್ತಾಯಿಲ್ಲ.
ಹಾಂ,
ಅವ್ರು ಅವರಂದರೆ ತುಂಬ ಇಷ್ಟ. ನನ್ನ ನಮ್ಮಪ್ಪ ಅವ್ರ ಅಭಿಮಾನಿ, ಟೈಗರ್ ಪ್ರಭಾಕರ್ ಅಭಿಮಾನಿ.
ನಿಮ್ಮಪ್ಪ ಟೈಗರ್ ಪ್ರಭಾಕರ್ ಅಭಿಮಾನಿ, ನೀವು ವಿನೋದ್ ಪ್ರಭಾಕರ್ ಅಭಿಮಾನಿ.
ನಾನು ವಿನೋದ್ ಪ್ರಭಾಕರ್ ಅಭಿಮಾನಿ.
ಸುದೀಪ್ ಇಷ್ಟ ಇಲ್ವಾ ನಿಮಗೆ?
ಸುದೀಪ್ ಎಲ್ಲ ಇಷ್ಟನೇ, ಕನ್ನಡದವರೆಲ್ಲರೂ ಇಷ್ಟನೇ.
ಹಾಂ ಹಾಂ ಹಾಂ
ಮಸ್ಟ್ ಫಸ್ಟು ಕನ್ನಡನ ಬೆಳೆಸ್ಕೋಬೋದು, ಆಮೇಲೆ ಯಾವುದು ಇಂಡಸ್ಟ್ರಿ.
ಹಾಂ ಹಾಂ. ಈಗ ಗಿಲ್ಲಿ ಗೆಲ್ತಾನೆ ಗೆಲ್ತಾನೆ ಅಂತಿದ್ದೀರಲ್ವಾ, ಗಿಲ್ಲಿ ಗೆಲ್ಬಾರ್ದು ಅಂತ ಒಳಗಡೆ ಇರೋಲ್ಲ ತುಂಬ ಟ್ರಿಕ್ಸ್ ಮಾಡ್ತಾವ್ರೆ, ಅವ್ನು ಹೆಂಗಾರ ಮಾಡಿ ಹೊರಗಡೆ ಕಳಿಸ್ಬೇಕು ಅಂತ.
ಹ್ಞೂ
ಹೆಂಗೆ ಗೆಲ್ಲಕ್ಕಾಗುತ್ತೆ ಅವನು?
ಗೆಲ್ತಾರೆ, ದೇವ್ರ ಆಶೀರ್ವಾದ ಪಕ್ಕಾ
ಹಾಂ, ಅಲ್ಲ, ಅವ್ನು ದೇವ್ರ ಆಶೀರ್ವಾದ ಇರಲಿ, ಅವನು ಬರೀ ಕಾವು ಕಾವು ಅನ್ಕ ಲವ್ ಮಾಡ್ಕೊ ಓಡಾಡ್ತಾನೆ, ಎಲ್ಲಪ್ಪ ಗೆದ್ದಾನೆ ಅವನು?
ಗೆಲ್ತಾರೆ.
ಗೆಲ್ತಾರೆ ಗೆಲ್ತಾರೆ.
ಹ್ಞೂ ನಿಮ್ಮಂಥವ್ರ ಜನಗಳ ಅಭಿಪ್ರಾಯ ಇದ್ದರೆ ಗೆದ್ದೇ ಗೆಲ್ತಾರೆ.
ಹೌದು. ನೀವು ಓಟ್ ಹಾಕ್ತೀರಾ ಗಿಲ್ಲಿಗೆ?
ಓಟ್ ಹಾಕಿದ್ರೆ ಹಾಂ, ನಾವು ಪಕ್ಕ
ಎರಡು ಎಷ್ಟು ಸಾವಿರ ಎಷ್ಟು ಬಾರಿ ಓಟ್ ಹಾಕಿದ್ದೀರಾ?
ಓಟ್ ಹಾಕ್ತೀವಿ.
ಎಷ್ಟು ಬಾರಿ ಹಾಕಿದ್ದೀರಿ ನೀವು? ಇನ್ನೂ ಹಾಕಿಲ್ಲ ಓಟು ಒಂದು ಸರ್ವೆ.
ಹಾಂ ಹಾಂ, ಇವಾಗ ಗೆಲ್ಲರೆ ಹಾಕ್ತೀವಿ.
ಹಾಂ ಹಾಂ ಹಾಂ, ಹೇಳಿದ್ರೆ ಹಾಕ್ತೀರಾ? ಆಯ್ತಪ್ಪ, ಧನ್ಯವಾದ, thank you. ಚೆನ್ನಾಗಿ.
ನಮ್ಮ ಫ್ಯಾಕ್ಟ್ರಿಯಲ್ಲೆಲ್ಲ ಗಿಲ್ಲಿ ಫ್ಯಾನ್ಸೇ ಇರೋದು ಜಾಸ್ತಿ.
ಯಾವ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತೀರಿ ನೀವು?
B K circle
B K circle ಏನದು ಫ್ಯಾಕ್ಟ್ರಿ? ಅದು ಏನು ತಯಾರಾಗುತ್ತಲ್ಲಿ?
ಇದು ಮಿಠಾಯಿ.
ಮಿಠಾಯಿ. ಅದಕ್ಕೆ ಮಿಠಾಯಿ ಥರನೇ ಇದ್ದೀರಿ. ನಿಮ್ಮ ಫ್ಯಾಕ್ಟ್ರಿಲಿರೋಲ್ಲ ಗಿಲ್ಲಿ ಫ್ಯಾನ್ಸೆಯಾ? ಎಲ್ಲರೂ ನೋಡ್ತಾರೆ. ಏನು ಅಂದರೆ ಬಿಗ್ ಬಾಸ್ ಎಲ್ಲರೂ ನೋಡ್ತಾರೆ, ಗಿಲ್ಲಿನೇ ಇಷ್ಟಪಡ್ತಾರೆ ಎಲ್ಲರೂ.
ಬಿಗ್ ಬಾಸ್ ಎಲ್ಲ ನೋಡ್ತಾರೆ.
ಅದಕ್ಕೋಸ್ಕರ ನಿಮ್ಮ ನಿಮಗೂ ಕೂಡ ಗಿಲ್ಲಿ ಇಷ್ಟ ಆಗಿದೆ. ಆಯಿತು, ನೋಡೋಣ, ಇಷ್ಟೊಂದು ಚೆನ್ನಾಗೇ ಇದ್ದೀರಾ. ನೋಡಿ ಬ್ರದರ್ ಹೆಂಗಿದ್ದಾರೆ ಇವರು. ಇವರು ಕೂಡ ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಆಸೆ ಅಂತೆ. ಸಿನಿಮಾ ಡೈಲಾಗ್ಗಳನ್ನ ಹೆಂಗೆ ಸಖತ್ತಾಗಿ ಹೊಡೆದ್ರು. ಇನ್ಯಾವ್ದಾದ್ರು ಸಿನಿಮಾದು ಡೈರೆಕ್ಟ್ ನೆನಪಂತ ಹೊಡಿತೀರಾ?
ಅಡ್ರೆಸ್ ತಿಳ್ಕೊಂಡು ಸರ್ವಿಸ್ ಮಾಡೋದಕ್ಕೆ ಕೊರಿಯರ್ ಹುಡ್ಗ ಅನ್ಕೊಂಡು ಫೈಟರ್ ಹೊಡೆದ್ರೆ ಯಾವನೂ ಅಡ್ರೆಸ್ಗಿರಲ್ಲ. ಹೋಗೋ ನನ್ನ ಅಡ್ರೆಸ್ಸನ್ನು ಚೆಕ್ ಮಾಡು.
ಇದನ್ನು ಸ್ವಲ್ಪ ಹತ್ರ
ಅವ್ನು ಮಾಡ್ತಾದ್ನೆಲ್ಲ ಕುತ್ಕೊಂಡು ನೋಡೋಕ್ಕೆ ಅಶ್ವಿನ್ ತಕ್ಕೊತಿರೋ ನಂದಿ ಅಲ್ಲ, ಆ ದುರ್ಗಿನ ಹತ್ಕೊಂಡು ತಿರ್ಗಾಡೋ ಸಿಂಹ ಅಂತ ಹೇಳು. ಅವ್ನಿಗಿರೋ ಪವರ್ನ ಇದು ಮಾಡ್ಕೊಳ್ಳಿ, ಅವ್ನಿಗಿರೋ ಜನರು ಇದು ಮಾಡ್ಕೊಳ್ಳಿ. ಆದರೂ ಎಲ್ಲಿ ಇಲ್ಲಿ ದಮ್ಮು ಅಂತೈತಲ್ಲ, ಅದನ್ನ ಬೇಕಾದ್ರೆ ಸರಿ I'm ready face.
ಈ ಮೈಕ್ ಹಿಡ್ಕಪ್ಪ.
ಒಬ್ಬನೇ ಬರ್ತೀನಿ.
ಹಾಂ, ಯಾವ ಸಿನಿಮಾದದು?
ಪೊಗರು.
ಪೊಗರು. ಸುದೀಪ್ ಅವ್ರದ್ದು ಯಾವುದು ನಿನ್ಗೆ ಗೊತ್ತಿಲ್ವಾ? ಏ ಸುದೀಪ್ ಅವ್ರು ಕಲಿಬೇಕು, ನೀವು ಬಿಗ್ ಬಾಸ್ಗೆ ಹೋಗ್ಬೇಕು ಅಂದರೆ.
ಇನ್ನೊಂದು ತಂದೆ ತಲೆಗೆ ಹೊಡಿತಾರೆ.
ಸಾಯಿ ಕುಮಾರ.
ಏ ವಿನೋದ್ ಪ್ರಭಾಕರ್ದು ಯಾವುದು ಡೈಲಾಗ್ ನೆನಪಿಲ್ವಾ?
ಸಾಯಿ ಕುಮಾರ್ದು
ಯಾವ್ದಾರು ಒಂದು ಎರಡು ಮೈಕ್ ಹತ್ರ ಕಣ. ವಿನೋದ್ ಯಾವ್ದಾರು ಹೇಳಿ,
ಇತ್ತೀಚೆಗೆ ಮಾದೇವ ಬಂತಲ್ಲ, ಮಾದೇವ ಸಿನಿಮಾ,
ಯಾವ್ದಾರು ನೆನಪಿಸ್ಕೊರೆ ಆಯಿತು.
ತಾಕತ್ತಿರೋನವ್ರೆ ತಾಯ್ತ ಕಟ್ಸ್ಕೊತೀಯ, ಪವರ್ ಇದ್ದೋನವ್ರೆ ಪುತ್ತೂರು ಕಟ್ಟಾಕ್ಸ್ಕೊತೀಯ, ದಮ್ಮಿರೋನವ್ರೆ ಧರ್ಮಾಸ್ಪತ್ರೆ ಕಟ್ಟಾಕ್ಸ್ಕೊತೀಯ.
ಹಾಂ,
ಈ ಟೈಸನ್ ಹೊಡ್ದ ಅಂದರೆ ಚಟ್ಟ ಚಟ್ಟ ಕಟ್ಟಿಸ್ಕೊತೀಯ.
ಚೆಟ್ ಚೆಟ್ಟ ಚೆಟ್
Understand?
ಮಾತಾಡ್ತಾರೆ.
understand. This is Vinod Prabhakar. ಹಾಂ, Next ಇನ್ಯಾವ್ದು ಹೇಳ್ತೀಯಪ್ಪ?
Tyson dialogue.
ಡೈಲಾಗಲ್ಲೇ ಫೇಮಸ್ ಆಗ್ತೀಯ, ಇನ್ಯಾವ್ದು ನೆನ್ಪು ಬಾಯ್ ತಿರ್ಗಿ ಎರಡು ಇರು. ಇನ್ಯಾವ್ದು ನೆನಪಿದೆಯಾ? ಫೇಮಸ್ ಆಗಲಿ ನೀನು.
ಡಾಲಿ.
ಹಾಂ, ಡೈ ಡಾಲ್ ಇದು ಸೂಪರ್. ಎರಡು ಕೈ ಜೊತೆಲಿ ಇಟ್ಕೋ, ಎರಡು ಬಾಯಿ ಇಟ್ಕೋ. ಹಾಂ, ಬಾಯಿ ಫುಲ್ ಹತ್ರಕ್ಕೆ ಇಟ್ಕೋ, ನಿನ್ನ ವಾಯ್ಸ್ ಕಡಿಮೆ, ಹತ್ರಕ್ಕೆ ಇಟ್ಕೋ. ಹಾಂ, ರೆಡಿ ರೆಡಿ. ಬಡವ್ರ ಮಕ್ಕಳು
ಬೆಳ್ಸಿದ್ದಲ್ಲ ಬೆಳ್ಸಿದ್ದಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ದು ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಜೋಳ ಬೇಯಿಸ್ಕೊಂಡು ತಿಂದವ್ರು ನೀವು. ಅಂಕಲ್ ನಾ ಹೊಡಿತೀನಿ ಸುಬೈ.
ಅಂಕಲ್ ನಾ ಹೊಡಿತೀನಿ ಸುಬ್ಬೆ. ಅಂದರೆ ಸಿನಿಮಾಗಳು ಜಾಸ್ತಿ ನೋಡ್ತೀರಾ ನೀವು? ಸಿನಿಮಾ ನೋಡ್ದಂಗೆ ಇಷ್ಟೆಲ್ಲ ಡೈಲಾಗ್ ಅಲ್ಲೇ ಕಲ್ತ್ಕೋತೀರಾ ಅಥವಾ ಅಭ್ಯಾಸ ಮಾಡ್ತೀರಾ?
ರಾಜ್ಕುಮಾರ್ ಡೈಲಾಗ್ ಯಾವ್ದು ಬರುತ್ತೆ?
ರಾಜ್ಕುಮಾರ್ ಅವ್ರದ್ದು ಯಾರ್ದು ಗೊತ್ತಿಲ್ಲ ನಿನಗೆ? ರಾಜ್ಕುಮಾರ್ ಅವ್ರದ್ದು ಯಾವ್ದು ಡೈಲಾಗು?
ರಾಜ್ಕುಮಾರ್, ಅಂಬರೀಷ್,
ಪುನೀತ್ ಅವ್ರದ್ದು?
ಸುಮಿತ್ ಪಟಾಕಿ ಯಾವಂದೇ ಆಗಿರಲಿ ಅನ್ಸೋರು ನಾವಾಗಿರ್ಬೇಕು.
ದುಡ್ಡು ಯಾವಂದಾರಾಗಿರಲಿ, ಹೊಡೆದು ನಾವು ಖುಷಿ ಪಡಬೇಕು. <laughs> ಬೆಂಕಿ ಕಣೆ ನೀನು. ನೆಕ್ಸ್ಟು
ಅಷ್ಟೇ.
ಎಂಟಾಯ್ತಾ?
ಹ್ಞೂ, ಏನೋ ಸ್ವಲ್ಪ
ಹ್ಞೂ,
ಇನ್ನೋ ಇನ್ನೊಬ್ಬರದ್ದು ಯಾರಾದಾರು ಹೇಳಿ.
ಮತ್ತೆ ಇನ್ನೊಬ್ಬರು ಯಾರು? ಯಶ್ ಅವ್ರದ್ದು ಹೇಳಿ.
ಎಷ್ಟು ಏನು
ತಂದೆ ತಲೆಗೆ ಹೊಡಿತಾರೆ.
ಗಿಲ್ಲಿದು ಯಾವುದು ನೆನಪಿಲ್ಲ ನಿನಗೆ?
ಸಾಂಗ್ ಗೊತ್ತು.
ಹಾಂ ಹಾಂ, ಅದ ಆತ.
ದೊಡ್ಡ ದೊಡ್ಡ ಸಾಂಗ್ ಆಡ್ತಾರೆ.
ದೊಡವ ದೊಡವ ದೋಸೆ ಕೊಡು, ಚಿಕ್ಕೋ ಚಿಕ್ಕೋ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮಿರಿ ಬೀಜ ಸಾರ್ಗಕ ಸೊಪ್ಪು, ನೀವು ಇಬ್ರು ಮಾಡಿದ ತಪ್ಪು.
ಎರಡು ನಾವು ಮೂರು ಜನ ಇದ್ದೀವಿ.
ಇನ್ನೊಂದು ಸರಿ ಹೇಳಿ, ಇನ್ನೊಂದು ಸರಿ ಹೇಳಿ, ನನ್ನ ವಾಯ್ಸ್.
ಹಾಂ, ಇನ್ನೊಂದು ಸರಿ ಇನ್ನೊಂದು ಸರಿ ಏನು
ದೊಡವ ದೊಡವ ದೋಸೆ ಕೊಡು, ಚಿಕ್ಕೋ ಚಿಕ್ಕೋ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮಿರಿ ಬೀಜ ಸಾರ್ಗಕ ಸೊಪ್ಪು, ನೀವು ಇದು ಮಾಡೋ ತಪ್ಪು.
ಗಿಲ್ಲಿ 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 ಏನು ಮಾಡ್ತಿದ್ಯಾ?
ಗಿಲಿ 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 ಏನೇನು ದಬ್ಬಾಕಿದ್ಯಾ? ಫಸ್ಟು ದಬ್ಬಾಕಿದ್ದೀನಿ.
ಬಕೆಟ್ ದಬಾಕಿ.